ಆರ್ ತಿಂಗಳ ತನ ಐತ್ರಿ, ಪೇಮೆಂಟ್ ಆಗಿಲ್ರಿ. ನಾವ್ ಬಂದ್ ಬಂದ್ ಹೋಗ್ಯಾವ್ರಿ, ಹಾಕ್ತೇವ್ ಹಾಕ್ತೇವ್ ಅಂತ ಹೇಳ್ತಾರೆ. ಮ್ಯಾಗಿಂದ ಬಜೆಟ್ ಆದ್ರ ಇಲ್ಲಿ ಸಹಿ ಮಾಡಿ ಬಿಲ್ ಹಾಕಾಕತ್ತಿಲ್ರಿ.
ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘದ ವತಿಯಿಂದ ಧರಣಿ ಸತ್ಯಾಗ್ರಹ. ಎಸ್ ವೀಕ್ಷಕರೇ, ಸಿಂದಗಿ ಪಟ್ಟಣದ ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ವಿಜಯಪುರ ತಾಲೂಕು ಸಮಿತಿ ಸಿಂದಗಿ ವತಿಯಿಂದ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಕಚೇರಿ ಎದುರುಗಡೆ ಬಾಕಿ ವೇತನ ಮತ್ತು ಇತರ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಯಿತು. ಅದನಂತರ ಸ್ಥಳಕ್ಕೆ ಸಿಂದಗಿ ತಾಲೂಕು ದಂಡಾಧಿಕಾರಿಗಳ ಪರವಾಗಿ ಶಿರಸ್ತಿದಾರ್ ಬಂದು ಪತ್ರವನ್ನು ಸ್ವೀಕರಿಸಿ ಮೂರು ದಿನಗಳ ಒಳಗಾಗಿ ಬಾಕಿ ವೇತನ ಮತ್ತು ಇತರ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಭರವಸೆಯನ್ನ ನೀಡಿದರು.
ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರ ಸಂಘ ತಾಲೂಕು ಸಮಿತಿ ಸಿಂದಗಿ ವತಿಯಿಂದ ಇವತ್ತು ಮಾನ್ಯ ತಾಲೂಕು ಕಲ್ಯಾಣಾಧಿಕಾರಿಗಳು, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಸಿಂದಗಿ ಇವರ ಕಚೇರಿ ಎದುರುಗಡೆ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ. ನಮ್ಮ ಪ್ರಮುಖವಾದ ಬೇಡಿಕೆ, ಸುಮಾರು ಜುಲೈಯಿಂದ ಆರು ತಿಂಗಳ ವೇತನ ಆಗಿಲ್ಲ ಮತ್ತು ನಮ್ಗೆ ಕನಿಷ್ಠ ವೇತನ ಕೊಡ್ತಾ ಇಲ್ಲ, ಆ ಪಿ ಎಫ್ ಇ ಎಸ್ ಐ ಸರಿಯಾಗಿ ಕಟ್ತಾ ಇಲ್ಲ. ಇದ್ರ ಬಗ್ಗೆ ಸಾಕಷ್ಟು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳು ಮನವಿ ಕೊಟ್ಟರು ಕೂಡ ಯಾವುದೇ ಕ್ರಮ ಆ, ತೆಗೆದುಕೊಂಡಿಲ್ಲ. ಈ ಒಂದು ನಮ್ಮ ಅನಿರ್ದಿಷ್ಟ ದ- ಧರಣಿ ಸ್ಥಳಕ್ಕೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಬಂದು ಮನವಿಯನ್ನು ತಗೊಂಡೋಗಿದ್ದಾರೆ. ಆ ಮೂರು ದಿನಗಳ ಒಳಗಾಗಿ ಎಲ್ಲ ಬೇಡಿಕೆಗಳ ಬಗ್ಗೆ ಒಂದು ತಾಲೂಕು ಮಟ್ಟ ಸಭೆ ಮಾಡಿ ಮತ್ತು ಮೂರ್ ತಿ- ಮೂರ್ ದಿನಗಳ ಒಳಗಾಗಿ ಆರು ತಿಂಗಳ ವೇತನ ಬಿಡುಗಡೆ ಮಾಡ್ತೀವಿ ಅಂತ ಏನು ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಒಂದು ಪ್ರಯುಕ್ತ ಈ ಧರಣಿ ಸತ್ಯಾಗ್ರಹವನ್ನು ಏನ್ ತಗೊಂಡ್ಕೊಂಡಿದ್ದೇವೆ. ಒಂದ್ ವೇಳೆ ನಮ್ಮೆಲ್ಲ ಬೇಡಿಕೆ ಈಡೇರದಿದ್ರೆ ಮುಂದಿನ ದಿನಗಳಲ್ಲಿ ಮತ್ತೆ ನಾವು ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಹಮ್ಮಿಕೊಂತೀವಿ ಅಂತ ಹೇಳಿ ಈ ಮಾಧ್ಯಮದ ಮೂಲಕ ಬಿ ಸಿ ಎಂ ಇಲಾಖೆ ಅಧಿಕಾರಿಗಳಿಗೆ ಗಮನಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಹುಲ್ಗಪ್ಪ ಚಲವಾದಿ, ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷರು ಮತ್ತು ರಾಜ್ಯ ಜಂಟಿ ಕಾರ್ಯದರ್ಶಿ. ಅಲ್ಲಿ ಕೆಲಸ.
ನಮಸ್ಕಾರ. ನಾವ್ ಹಾಸ್ಟೆಲ್ ಸಿಬ್ಬಂದಿ ಇರೋದ್ವಿ. ನಮ್ಗ ಆರ್ ತಿಂಗಳ್ ಪೇಮೆಂಟ್ ಹಾಕಿಲ್ಲ. ಬಂದ್ ಸಾಹೇಬ್ರ ಕೇಳೋಣ, ಸಾಹೇಬ್ರ ನಮ್ ಬಜೆಟ್ ಆಗಿಲ್ಲಮ್ಮ ಅಂತ ಹೇಳ್ತಾರ. ಅದ್ರ ಸಲ ನಾವ್ ಧರಣಿ ಕೂತೀವಿ. ಎಲ್ಲಾರು ಬಂದ್ ಕೇಸಿ ಹಾಸ್ಟೆಲ್ ಎಲ್ಲ ಅಡಿಗೆ ಮಾಡಿ, ನಾಷ್ಟಾ ಮಾಡಿ, ರಾತ್ರಿ ಕಾಲ್ ಮಾಡಿ ಎಲ್ಲಾರು ಬಂದ್ ನಾವ್ ಹಾಸ್ಟೆಲ್ ಆಫೀಸ್ ಮುಂದ್ ಕೂತೀವಿ. ಸಾಹೇಬ್ರು ಬಂದ್ ಭೇಟಿ ಆದ್ರು. ಆಮೇಲೆ ನಮ್ ಸಿಂದಗಿ ತಾಲೂಕ್ ಮೇಡಮ್ ಅವ್ರು ಬಂದಿದ್ರು, ತಹಶೀಲ್ದಾರ್ ಮೇಡಮ್ ಅವರು. ಅವ್ರ ಬಂದ್ ಕೇಸಿ ಮೂರ್ ದಿನ ಎಟೆಡ್ ನಮ್ದು ಪಗಾರ ಹಾಕಿಸ್ತೀವಿ ಅಂತ ಕೇಸಿ ನಮ್ ಕೈಲಿ ಮಾತ್ ಒಂದ್ ಹೋಗ್ಯಾರ. ಅದ್ರ ಸಲ ನಾವು ಧರಣಿ ಮಾಡಿದ್ವಿ. ಬಂದ್ ಎಲ್ಲಾರು ಭೇಟಿಯಾಗ್ಯಾರ. ನಮ್ ಸಾಹೇಬ್ರು ಹೇಳ್ಯಾರ, ಹಾಕ್ ಮೂರ್ ದಿನದಾಗ ಹಾಕಿದ್ರ, ಪಗಾರ ಹಾಕಿದ್ರ ನಾವ್ ಇಷ್ಟಕ್ಕೆ ಮುಗಿಸ್ತೀವಿ, ಹಾಕ್ಲಿಲ್ಲ ಅಂದ್ರ ಮತ್ ನಾವ್ ಧರಣಿ ಕುಂದಿರ್ತೀವಿ.
ಹಾಸ್ಟೆಲ್ಗಳಲ್ಲಿ ಸರ್, ಆ ಈ ಹಾಸ್ಟೆಲ್ಗಳಲ್ಲಿ ಈ ಹೊರಗುತ್ತಿಗೆ ನೌಕರರನ್ನ ಅತ್ಯಂತ ಸುಲಿಗೆಗೆ ಒಳಪಡಿಸಲಾಗ್ತಾ ಇದೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ಅಲ್ಲಿ ಎರಡು ರೀತಿಯಿಂದ ತಾರತಮ್ಯ ನಡೀತಾ ಇದೆ. ಒಂದು ಕಡೆ ಅಲ್ಲಿ ಸರ್ಕಾರದಿಂದ ನೇಮಕಾತಿ ಆದಂತವ್ರು ನಲ್ವತ್ತು ಸಾವಿರ ರೂಪಾಯಿ ಪಗಾರ ತಗೊಂಡು ಉಳಿದವರಿಗೆ ಇವತ್ತು ಐದು ಹತ್ತು ಸಾವಿರ ರೂಪಾಯಿ ಕೊಟ್ಟು ದುಡಿಸ್ಕೊಂತಾ ಇದ್ದಾರೆ. ಅವ್ರೇನೇನೋ ಎಲ್ಲೆಲ್ಲೋ ಚೇನಿ ಹೊಡ್ಕೊಂತ ಹೋಗ್ತಾ ಇದ್ದಾರೆ. ಇದು ಸರಿಪಡಿಸ್ಬೇಕು. ಮತ್ತು ಈ ಗುತ್ತಿಗೆ ಆಧಾರದಲ್ಲಿ ಏನು ಕೆಲಸ ಮಾಡಿಸ್ತಾ ಇದ್ದಾರೆ, ಈ ಖಾಸೀಕರಣದ ನೀತಿ ಏನದ ಇದನ್ನ ಕೈ ಬಿಡಬೇಕು. ಅಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೇನೆ ಅಲ್ಲಿ ಕಾಯಂಗೊಳಿಸ್ಬೇಕು. ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತನ್ನುವಂತ ಏನು ಸುಪ್ರೀಂ ಕೋರ್ಟ್ ಆದೇಶ ಅದ ಮತ್ತು ಲೇಬರ್ ಕೋರ್ಟ್ ಆದೇಶ ಏನದ, ಅದ್ರ ಪ್ರಕಾರ ಕನಿಷ್ಠ ವೇತನ ಇಪ್ಪತ್ತಾರು ಸಾವಿರ ರೂಪಾಯಿ ಇವರಿಗೆ ಕೊಡುವಂತಾಗಬೇಕು. ಆ ರೀತಿಯಾಗಿ ಸರ್ಕಾರ ಮುಂದಾಗಬೇಕು. ಮತ್ತು ಇಲ್ಲಿ ಹಲವಾರು ತಾರತಮ್ಯಗಳು ನಡೀತಾ ಇದ್ದಾವೆ. ಅವ್ರನ್ನ ಪೈಖಾನಿ ಬಳಿಲಿಕ್ಕೆ ಹಚ್ಚುವಂತದ್ದು ಮತ್ತು ಬೇರೆ ಬೇರೆ ಕೆಲಸಕ್ಕೆ ತೊಡಗಿಸುವಂತದ್ದು ಇವೆಲ್ಲ ಅದಾವ. ಇದನ್ನ ಸರಿಪಡಿಸಬೇಕು. ಅವ್ರಿಗೆ ಅಂತ ಶೌಚಾಲಯ ಸ್ವಚ್ಛಗೊಳಿಸುವಂತದ್ದು, ಮತ್ತೊಂದು ಈ ಅಡಿಗೆಯವ್ರಿಗೆ ಕೆಲಸಕ್ಕೆ ಹಚ್ಚಬಾರದು ಮತ್ತು ಅವ್ರದ್ದೇನ್ ಕೆಲಸ ಅದ ಕರೆಕ್ಟ್ ಆಗಿ ಆ ಕೆಲಸ ಹಚ್ಚಬೇಕು. ಮತ್ತು ಗುತ್ತಿಗೆದಾರರು ಕೂಡ ಇವತ್ತು ಅವ್ರನ್ನ ಶೋಷಣೆ ಮಾಡ್ತಾ ಇದ್ದಾರೆ. ಸರಿಯಾಗಿ ತಿಂಗಳಿಗೊಮ್ಮೆ ಪಗಾರ ಮಾಡ್ತಾ ಇಲ್ಲ. ಎರಡೆರಡು ತಿಂಗಳು, ಮೂರ್ ಮೂರ್ ತಿಂಗಳು, ನಾಲ್ಕ್ ನಾಲ್ಕು ತಿಂಗಳಗಟ್ಲೆ ಪಗಾರ ಮಾಡಂಗಿಲ್ಲ. ಮತ್ತು ಕಡಿಮೆ ಸಂಬಳ ಕೊಟ್ಟು ದುಡಿಸ್ಕೊಂತ ಇದ್ದಾರೆ. ಅವ್ರಿಗೆ ಪಿ ಎಫ್ ಮತ್ತೊಂದು ಸರಿಯಾಗಿ ತುಂಬ್ತಾ ಇಲ್ಲ ಮತ್ತು ವೈದ್ಯಕೀಯ ಸೌಲಭ್ಯಗಳು ಸರಿಯಾಗಿ ಸಿಗ್ತಾ ಇಲ್ಲ. ಇದನ್ನೆಲ್ಲ ಸರ್ಕಾರ ಸರಿಯಾಗಿ ಕೊಡುವಂತಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇನೆ. ನನ್ನ ಹೆಸರು ಅಣ್ಣಾರ ಈಡಿಗರ್ ಅಂತೇಳಿ, ಸಿ ಐ ಟಿ ಯು ಜಿಲ್ಲಾ ಅಧ್ಯಕ್ಷರು.